ಹಲೋ.
ಹೇಳಿ, ಯಾರು?
ಸರ್ ನಮಸ್ತೆ ಸರ್.
ನಮಸ್ತೆ.
ನನ್ನ ಹೆಸರು ಅನುಷಾ ಅಂತ ಸರ್, ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಸಿಂಗಸಂದ್ರ ಬ್ಯಾಂಗ್ಳೂರಿಂದ ಸರ್ ಕಾಲ್ ಮಾಡ್ತಿರೋದು.
ಯಾವುದು ಪ್ರಗತಿ ಚಾರಿಟಬಲ್ ಟ್ರಸ್ಟಾ?
ಹಾಂ ಸರ್.
ಓಕೆ, ಎಲ್ಲಿರೋದು ಇದು?
ಹಾಂ ಸರ್, ಬ್ಯಾಂಗ್ಳೂರಲ್ಲಿ. ನಮ್ಮ ಸಂಸ್ಥೆ ಬಗ್ಗೆ ಒಂದು 2 ಮಿನಿಟ್ಸ್ ಮಾತನಾಡ್ಬೋದಾ ಸರ್?
ನಿಮ್ಮ ಸಂಸ್ಥೆ ಬಗ್ಗೆ
ಒಂದೆರಡು ನಿಮಿಷ ಮಾತಾಡ್ಬೋದಾ ಸರ್?
ಮಾತಾಡಿಮ್ಮ.
ಹಾಂ, thank you sir. ನಮ್ಮ ಸಂಸ್ಥೆ ಹೆಸರು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ಸರ್. 2016ರಲ್ಲಿ ಮಿಸ್ಟರ್ ಮುನೇಶ್ ಅವ್ರು ಸ್ಥಾಪನೆ ಮಾಡಿದ್ದು. ಹಾಗೆ ಸರ್ ಬ್ಯಾಂಗ್ಳೂರಲ್ಲಿ mister Munesh sir.
ಯಾರು ಮಾಡಿದ್ದು? Mister Munesh.
ಹಾಂ.
ಓಕೆ. ಹಾಂ
ಹಾಗೆ ಸರ್ ಬ್ಯಾಂಗ್ಳೂರಲ್ಲಿ ನಮ್ಮದು 3 ಬ್ರಾಂಚಸ್ ಇದೆ ಸರ್, ಜಯನಗರ, ಪರಪ್ಪನ ಅಗ್ರಹಾರ ಹಾಗೆ ಸಿಂಗಸಂದ್ರದಲ್ಲಿ.
ಹ್ಞೂ.
ಜಯನಗರದಲ್ಲಿ 70 ಬಾಯ್ಸ್ ಇದ್ದಾರೆ ಸರ್, ಪರಪ್ಪನ ಅಗ್ರಹಾರದಲ್ಲಿ 33 ಜನ ಹೆಣ್ಮಕ್ಳಿದ್ದಾರೆ. ಹಾಗೆ ಸಿಂಗಸಂದ್ರದಲ್ಲಿ ನಮ್ಮದು ಹೆಡ್ ಆಫೀಸ್ ಇರೋದು ಸರ್.
ಹೆಡ್ ಆಫೀಸ್ ಬೇರೆ ಇರುತ್ತಾ ಇದಕ್ಕೆ?
ಹಾಂ ಸರ್.
ಚಾರಿಟಬಲ್ ಟ್ರಸ್ಟಿಗೆ ಹೆಡ್ ಆಫೀಸ್ ಇರುತ್ತಾ?
ಹಾಂ ಸರ್.
ಅಂದರೆ ಹೊಟ್ಟೆಪಾಡಿಗೆ ಮಾಡ್ತಾ ಇದ್ದಾರೆ ಅವರು. ಓಕೆ, ಹೇಳಿ.
ಸರ್ ಇಲ್ಲಿ 6ರಿಂದ 14 ವರ್ಷದ ಮಕ್ಕಳು ಸರ್ ಇರೋದು. ಈ ಮಕ್ಳಿಗೆ ನಿಮ್ಮಿಂದ ಹೆಲ್ಪ್ ಕೇಳಿ ಕಾಲ್ ಮಾಡ್ತಿರೋದು ಸರ್.
ನೀವೇನು ಮಾಡ್ತಿದ್ದೀರ ಅಲ್ಲಿ?
ಸರ್ ನಾನು ಫ್ರೀ ಟೈಮಲ್ಲಿ ಬಂದು ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಿರೋದು ಸರ್.
ಅಂದರೆ ನಿಮ್ಮ ತಂದೆ ಕೋಟ್ಯಾಧೀಶರು, ನೀವು ವಾಲಂಟಿಯರ್ ಸರ್ವಿಸಿಗೆ ಇಲ್ಲಿ ಬಂದಿದ್ದೀರಾ ಅಲ್ವಾ?
ಹಾಂ ಸರ್.
ಓಕೆ. ಪಾಪ, ಈಗ ಒಂದು ಕೆಲಸ ಮಾಡಿಮ್ಮ, ಇದೇ ಸರ್ವಿಸ್ನ ನಮ್ಮಲ್ಲೂ ಇದ್ದಾರೆ ಓಲ್ಡ್ ಏಜ್ ಹೋಮು, ಅಲ್ಲೂ ಬಂದು ಸರ್ವಿಸ್ ಕೊಡ್ಬೋದಲ್ಲ. ಈ ಕಮರ್ಷಿಯಲ್ ಆಕ್ಟಿವಿಟೀಸು ಟೆಲಿಕಾಲಿಂಗ್ ಮಾಡಿ ದುಡ್ಡು ಕೇಳೋದಕ್ಕಿಂತ, ಈ ದುಡ್ಡು ತಿನ್ನೋದಕ್ಕಿಂತ ಇಲ್ಲಿ ಬಂದು ಸರ್ವಿಸ್ ಮಾಡ್ಬೋದಲ್ವಾ ನಿಮಗೆ ಆ ಥರ ಇದ್ರೆ?
Okay, sorry sir.
ಅಲ್ಲಲ್ಲ, ಒಂದು ನಿಮಿಷ. ಈಗ ನೋಡಿ, ಪ್ರಗತಿ ಚಾರಿಟಬಲ್ ಟ್ರಸ್ಟು ಅನ್ನೋದು ಒಂದು ಸಂಸ್ಥೆ ಅಲ್ವಾ?
ಹಾಂ ಸರ್.
ಇಲ್ಲಿ ಮಕ್ಕಳು ಇಟ್ಕೊಂಡಿದ್ದೀರಲ್ವಾ?
ಹಾಂ ಸರ್.
ಮುನೇಶ್ ಅವರು ಏನು ಕೆಲಸ ಮಾಡ್ತಾರೆ?
ಸರ್ ಅವರು ಸೀನಿಯರ್ ವಾಲಂಟಿಯರ್ಸು.
ಅಲ್ಲ, ನಾ ಕೇಳ್ತಾ ಇರೋದು, ಈಗ ಈ ಆಶ್ರಮ ಅನ್ನೋದು ಒಂದು ಸೇವೆ, ಕರೆಕ್ಟಾ?
ಹಲೋ,
ಹೇಳಿ,
ಹೇಳಿ ಸರ್.
ಮುನೇಶ್ ಅವರು ಏನ್ ಕೆಲಸ ಮಾಡ್ತಾರೆ?
ಮುನೇಶ್ ಅವರಾ? ಸೋಷಿಯಲ್ ವರ್ಕ್ ಮಾಡ್ತಾರೆ ಸರ್ ಅವರು.
ಸೋಷಿಯಲ್ ವರ್ಕ್ ಇಂದ ಹೊಟ್ಟೆ ತುಂಬಲ್ಲ, ಹೊಟ್ಟೆ ಪಾಡಿಗೆ ಏನಾದ್ರು ಒಂದು ಕೆಲಸ ಮಾಡ್ಬೇಕಲ್ಲ, ಆ ಕೆಲಸ ಏನ್ ಮಾಡ್ತಾರೆ ಅಂತ ಕೇಳಿದ್ ನಾನು.
ಸರ್ ಸೋಷಿಯಲ್ ವರ್ಕ್ ಮಾಡ್ತಾರೆ ಸರ್ ಅದ್ರ ಮತ್ತೆ ಟ್ರಸ್ಟನ್ನು ಕೂಡ ನಡೆಸ್ತಾರೆ ಸರ್ ಅವರು.
ಸೋಷಿಯಲ್ ವರ್ಕ್ ಅಂದ್ರೆ ಅಮ್ಮ ಟ್ರಸ್ಟು ಅಥವಾ ಸೋಷಿಯಲ್ ವರ್ಕ್ ಅನ್ನೋದು ಒಂದು ಹಾಬಿ, ಕರೆಕ್ಟಾ? ಅವ್ರ ಹೆಂಡ್ರು ಮಕ್ಕಳು ಸಾಕ್ಲಿಕ್ಕೆ ಏನಾದ್ರೂ ಒಂದು ಉದ್ಯೋಗ ಮಾಡ್ಬೇಕಲ್ವಮ್ಮ, ಅದೇನ್ ಮಾಡ್ತಿದಾರೆ ಅಲ್ವಮ್ಮ?
ಸರ್ ನಮಗೆ ಗೊತ್ತಿರೋ ಹಾಗೆ ಅವರು ಹೇಳಿ ಹೇಳಿ ಸರ್.
ನಾನು ಅಲ್ಲಲ್ಲ, ನಾವೀಗ ದುಡ್ಡು ಕೊಡ್ಬೇಕು ನಿಮ್ಮ ಸಂಸ್ಥೆಗೆ ಅಂದ್ರೆ, ಒಂದ್ ನಿಮಿಷ ನೋಡಿ, ಈಗ
ಹಾಂ ಹೇಳಿ ಸರ್. ಸರ್ ನಮ್ಮದು ಸೀನಿಯರ್ ವಾಲಂಟಿಯರ್ಸ್ ನಂಬರ್ ಕೂಡ ಕೊಡ್ತೀನಿ, ನೀವು ಅವ್ರ ಜೊತೆನೇ ಮಾತಾಡ್ಬೋದಲ್ವಾ ಒನ್ ಟೈಮು?
ಕಾನ್ಫರೆನ್ಸ್ ಹಾಕ್ಬೋದಲ್ವಾ ನೀವು?
ಹಾಂ ಸರ್.
ನೀವೇ ಕಾನ್ಫರೆನ್ಸ್ ಹಾಕ್ಬೋದಲ್ವಾ?
ಸರ್ ನಂಬರ್ನೇ ಕಳಿಸ್ಕೊಡ್ತೀನಿ, ನೀವು ಒಂದು ಸತಿ ಅವ್ರ ಜೊತೆ ಮಾತಾಡಿ ಸರ್, ಪರವಾಗಿಲ್ಲ.
ಬೇಡಲ್ಲ, ನೀವು ಈಗ ನೀವು ಒಬ್ಬ ಟೆಲಿಕಾಲರು ಪರ್ಸೆಂಟೇಜ್ಗೆ ಕಾಲ್ ಮಾಡೋರಿಗೆ ಅಷ್ಟು ಗೊತ್ತಿರಲ್ವಾ? ಯಾವುದೋ ಒಂದು BPO ನಿಮಗೆ ಟೈ ಅಪ್ ಮಾಡಿದೆ, ನಿಮ್ಮ BPOಗೆ ಆ ಪ್ರಗತಿ ಚಾರಿಟಬಲ್ ಟ್ರಸ್ಟು, ನೀವು ಟೆಲಿಕಾಲಿಂಗ್ ಮಾಡ್ತೀರಾ, ದುಡ್ಡು ಕಲೆಕ್ಷನ್ ಮಾಡ್ತೀರಾ.
ಸರ್ ಹಾಗೇನಿಲ್ಲ, ನಮ್ಮದು ಟ್ರಸ್ಟ್ ಕೂಡ ಇದೆ, ನೀವು ಟ್ರಸ್ಟಿಗೆ ಸರ್, ನಿಮಗೆ ಗೊತ್ತಾಗುತ್ತೆ.
ಯಾವ್ದಮ್ಮ ಟ್ರಸ್ಟು? ಅಮ್ಮ,
ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ನಮ್ದು ವೆಬ್ಸೈಟ್ ಸಹ ಇದೆ ಸರ್, www.pragatitrust.org ಅಂತ ಇದೆ.
ಒಂದ್ ನಿಮಿಷ. ತಮ್ಮ ಹೆಸರೇನು? ತಮ್ಮ ಹೆಸರೇನು?
Sorry sir?
ತಮ್ಮ ಹೆಸರು?
ನನ್ನ ಹೆಸರು ದಿವ್ಯಾ ಅಂತ.
ಈ NGOಗಳಿಗೆ ಸ್ಟೇಟ್ ಪ್ರೆಸಿಡೆಂಟ್ ನಾನೇಮ್ಮ.
ಸಾರಿ?
ಈ NGO ಇದಾವಲ್ಲ ಟ್ರಸ್ಟ್ಗಳು, ಈ ಏನು ಫ್ರೀ ಆಫ್ ಕಾಸ್ಟ್ ವಾಲಂಟ್ರಿಯಾಗಿ ವರ್ಕ್ ಮಾಡ್ತವೆ, ಅದಕ್ಕೆ ಅಧ್ಯಕ್ಷ ನಾನೇ.
ಹಾಂ ಹಾಂ ಹಾಂ.
ಯಾವುದೇ ಒಂದು NGO act ಅಲ್ಲಿ ಟೆಲಿಕಾಲಿಂಗ್ ಮಾಡಿ ದುಡ್ಡು ಕೇಳಬೇಕು, ಓಕೆ, ಮನೆ ಹತ್ರ ಗಾಡಿ ಕಳಿಸೋದು ಅಥವಾ ಆ ಮಕ್ಕಳನ್ನ ನಿಲ್ಸ್ಕೊಂಡ್ ಫೋಟೋ ಹಾಕಿ ದುಡ್ಡು ಕೇಳೋದು CWC JJ act ಪ್ರಕಾರ ಅಫೆನ್ಸ್ ಅಂತ ಗೊತ್ತಿಲ್ವಾ ನಿಮಗೆ? ಮಕ್ಕಳದ್ದು ಆಶ್ರಮದ್ದು ಟೆಲಿಕಾಲಿಂಗ್ ಮಾಡಿ ದುಡ್ಡು ಕೇಳೋದು, ಎಸ್ ಆರ್ ನೋ? ಮಾತಾಡಿ
ಹಲೋ.
ಮಾತಾಡಿ.
ಹಾಂ ಸರ್, ಮಾತಾಡ್ತಾನೆ ಇದ್ದೀನಲ್ಲ.
JJ act ಪ್ರಕಾರ ಮಕ್ಕಳನ್ನ ಆ ಮಕ್ಕಳು ಇಟ್ಕೊಂಡಿರೋ ಆಶ್ರಮ ದುಡ್ಡು ಕೇಳೋದು ತಪ್ಪ ಸರಿನಾ?
ಏನು ಸರ್?
JJ act ಅಂದ್ರೆ ಗೊತ್ತಾ?
ಗೊತ್ತಿಲ್ಲ ಸರ್.
ಮತ್ತೆ ಗೊತ್ತಿಲ್ಲದೇ ಒಂದು ಚಾರಿಟಬಲ್ಗೆ ದುಡ್ಡು ಫಂಡ್ ರೈಸ್ ಮಾಡಕ್ ನಿಮಗೆ ಯಾರು ಪವರ್ ಕೊಟ್ರು? ಅಫೆನ್ಸ್ ಅಲ್ವಾ? ನಿಮ್ಮ ಮೇಲೆ ಕೇಸ್ ಹಾಕ್ಬೋದಲ್ವಾ ನಾನೀಗ? ಹೇಳಿ. ಹಲೋ ಹಲೋ, ಏನ್ ಲಕ್ಕ ಹೊಡಿತ ನಿಮ್ಮ ಬಾಯಿಗೆ? ಹಾ, ಹಲೋ, ಮಾನ ಮರ್ಯಾದಿಲ್ವಾ ನಿಮಗೆ? ದುಡ್ಡು ಸಿಗುತ್ತೆ ಅಂತ ಯಾವ್ದು ಬೇಕಾದ್ರೂ ಫಂಡ್ ರೈಸ್ ಮಾಡ್ಬಿಡ್ತೀರಾ? Hello hello.